ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಕೂಡ ದೇವರ ವಾಕ್ಯ ಕೇಳುವುದಕ್ಕೆ ನೀವೆಲ್ಲರೂ ಆಸಕ್ತಿಯಿಂದ ಕಾದಿದ್ದೀರಿ, ದೇವರ ವಾಕ್ಯ ಕೇಳುತ್ತಾ ಇದ್ದೀರಿ, ದೇವರ ವಾಕ್ಯವನ್ನು ಅನುಸರಿಸುತ್ತಾ ಇದ್ದೀರಿ. ದೇವರು ನಿಮ್ಮ ಜೀವನದಲ್ಲಿ ಏನೋ ಒಂದು ಕಾರ್ಯವನ್ನು ಶುರು ಮಾಡಿದ್ದಾರೆ. ಆ ಒಳ್ಳೆ ಕಾರ್ಯವನ್ನು ದೇವರು ಖಂಡಿತ ಕಡೆಗಾಣಿಸುವ ತನಕ ಅವರು ನಿಮ್ಮನ್ನು ಬಿಡುವುದಿಲ್ಲ. ಈ ವರ್ಷದಲ್ಲಿ ನಿಮ್ಮನ್ನು ಪ್ರವೇಶ ಮಾಡುವಂತೆ ಮಾಡಿದ ದೇವರು ನಿಮ್ಮ ಸಂಗಡ ಇದ್ದುಕೊಂಡು ನಿಮಗೆ ಜಯ ಕೊಡುತ್ತಾರೆ, ಬಿಡುಗಡೆ ಮಾಡುತ್ತಾರೆ, ನಿಮ್ಮ ಸಮಸ್ಯೆಗಳಿಂದ ನಿಮ್ಮನ್ನು ಪಾರು ಮಾಡುತ್ತಾರೆ. ಅದರಲ್ಲಿ ಯಾವ ಸಂದೇಹ, ಯಾವ ಎರಡು ಮಾತು ಇಲ್ಲ. ನಾವು ಆದ್ದರಿಂದ ಇನ್ನೂ ಓಪನ್ ಹಾರ್ಟ್ ಆಗಿ, ಇನ್ನೂ ಹೃದಯದಿಂದ, ಇನ್ನೂ ನಾವು ಪೂರ್ಣ ಮನಸ್ಸಿನಿಂದ, ಪೂರ್ಣ ಬಲದಿಂದ ದೇವರ ವಾಕ್ಯವನ್ನು ಕೇಳಿಸಿಕೊಂಡು ಅದನ್ನು ಧ್ಯಾನ ಮಾಡಿಕೊಂಡು ಅದರ ಪ್ರಕಾರ ನಡೆಯುವುದಕ್ಕೆ ನಾವು ನಮ್ಮ ಜೀವನವನ್ನು ಒಪ್ಪಿಸಿಕೊಡೋಣ, ಈ ವರ್ಷವನ್ನು ಒಪ್ಪಿಸಿಕೊಡೋಣ, ನಮ್ಮ ಎಲ್ಲ ನಡವಳಿಯನ್ನು ಒಪ್ಪಿಸಿಕೊಡೋಣ. ಖಂಡಿತ ಬಿಡುಗಡೆಯನ್ನು ನಾವು ನೋಡುತ್ತೇವೆ. ಹಾಲೆಲೂಯಾ. ಇವತ್ತು ಕೂಡ ಓದಿಕೊಳ್ಳೋಣ ಅಪೊಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ, the book of Acts chapter thirteen verse twenty two. ಆಮೇಲೆ ದೇವರು ಅವನನ್ನು ತೆಗೆದುಹಾಕಿ ದಾವೀದನನ್ನು ಅದ ಅವರ ಮೇಲೆ ಅರಸನನ್ನಾಗಿ ಮಾಡಿ, ಇಷಯನ ಮಗನಾದ ದಾವೀದನು ನನಗೆ ಸಿಕ್ಕಿದನು, ಅವನು ನನಗೆ ಒಪ್ಪುವ ಮನುಷ್ಯನು, ಅವನು ನನ್ನ ಇಷ್ಟವನ್ನೆಲ್ಲ ನೆರವೇರಿಸುವನು ಎಂಬುದಾಗಿ ಅವನ ವಿಷಯದಲ್ಲಿ ಸಾಕ್ಷಿ ಹೇಳಿದನು. ಹಾಲೆಲೂಯ. ನೋಡಿ, ದೇವರು ಯಾವ ರೀತಿಯಾಗಿ ಇಷಯನ ಮಗನಾದ ದಾವೀದನನ್ನು ಕುರಿತು ಸಾಕ್ಷಿ ಹೇಳಿದನು. ಹಾಲೆಲೂಯ. ಇವತ್ತು ನಮ್ಮ ನಿಮ್ಮ ಜೀವನ ಸಾರ್ಥಕವಾಗುವುದು ಯಾವಾಗ ಎಂಬುದಾಗಿ ನೋಡುವಾಗ ದೇವರು ನಮ್ಮನ್ನು ನೋಡಿ ಸಾಕ್ಷಿ ಹೇಳಬೇಕು. ಅಂತಹ ಜೀವನ ನಾವು ಮಾಡಿದರೆ ನಮ್ಮ ಜೀವನ ಈ ಭೂಮಿಯಲ್ಲಿ ಸಾರ್ಥಕವಾಗಿರುತ್ತದೆ. ಹಾಲೆಲೂಯ. ನಾನು ಭೂಮಿಯಲ್ಲಿ ಏನೂ ಸಾಧಿಸದೆ ಹೋದರೂ ಕೂಡ ಪರವಾಗಿಲ್ಲ, ನಾನು ಅಂದುಕೊಂಡದು, ನಾನು ಬಯಸಿದ್ದು, ನಾನು ಹುಡುಕಿಯದು, ನಾನು ಕೈ ಹಾಕಿದ್ದ ಕಾರ್ಯಗಳು ಒಂದು ವೇಳೆ ಸಫಲವಾಗದೆ ಸೋಲುತ್ತಾ ಇದ್ದರೂ ಪರವಾಗಿಲ್ಲ, ನಾನು ದೇವರ ಬಾಯಿಂದ ಸಾಕ್ಷಿಯ ಒಂದು ಮಾತಾಗಿ ನನ್ನ ಜೀವನ ಬದಲಾಗಬೇಕು. ಹಾಲೆಲೂಯ. ದೇವರು ಏನೆಂಬುದಾಗಿ ಸಾಕ್ಷಿ ಹೇಳುತ್ತಾ ಇದ್ದಾರೆ? ದೇವರು ಸೌಲನನ್ನು ತೆಗೆದುಹಾಕಿ, ಸೌಲ್ ರಾಜನನ್ನು ತೆಗೆದುಹಾಕಿ ದಾವೀದನನ್ನು ಅಲ್ಲಿ ಇಸ್ರಾಯೇಲಿಗೆ ಅರಸರಾಗಿ ಮಾಡಿ, ಹಾಲೆಲೂಯ, ಅವನು ನನ್ನ ಹೃದಯಕ್ಕೆ ಒಪ್ಪುವವನು, ಹಾಲೆಲೂಯ, ನನಗೆ ಇಷ್ಟವಾದವನು ಎಂಬುದಾಗಿ ಹೇಳುತ್ತಾ ಇದ್ದಾರೆ. ನನ್ನ ಹೃದಯಕ್ಕೆ ತಕ್ಕವನು, the man, a king after God's own heart. Hallelujah. ಇವತ್ತು ನಾನು ನೀವು ದೇವರ ಹೃದಯಕ್ಕೆ ಒಪ್ಪುವವರಾಗಿ ಇರಬೇಕೆಂಬುದಾಗಿಯೇ ದೇವರು ಆಸೆ ಪಡುತ್ತಾ ಇದ್ದಾರೆ. ಅದಕ್ಕೇನೆ ಈ ಶಿಕ್ಷೆ, ಅದಕ್ಕೇನೆ ಈ ಬೋಧನೆಗಳು, ಅದಕ್ಕೇನೆ ಈ ಕಂಡೀಷನ್ಗಳು, ಅದಕ್ಕೇನೆ ಈ ದೇವರ ವಾಕ್ಯ ಉಪದೇಶಗಳು. ಯಾಕೆ ದೇವರು ನಮ್ಮನ್ನು ತಿದ್ದುತ್ತಾ ಇದ್ದಾರೆ ಗೊತ್ತಾ?
ನಾವು ಆತನ ಬಾಯಿಂದ ಒಂದು ದಿನ ಸಾಕ್ಷಿ ಹೇಳಲ್ಪಡಬೇಕು. ಹಾಲೆಲೂಯ. ದಾವೀದನು ಮಾತ್ರ ಅಲ್ಲ, ನಿನ್ನನ್ನು ನಮ್ಮನ್ನು ಕುರಿತು, ನಿಮ್ಮನ್ನು ನನ್ನನ್ನು ಕುರಿತು ಕೂಡ ದೇವರ ಬಾಯಿ ಅದನ್ನು ಹೇಳುವುದಕ್ಕೆ ಹಲ್ಲೆಲೂಯ ಹಂಬಲಿಸುತ್ತಾ ಇದೆ. ಇವತ್ತು ನಾವು ಯೋಚನೆ ಮಾಡಿ ನೋಡೋಣ. ಕೀರ್ತನೆ ಎಪ್ಪತ್ತೆಂಟು ಎಪ್ಪತ್ತರಿಂದ ನೀವು ಓದಿ ನೋಡುವಾಗ ಅಲ್ಲಿ ಕೂಡ ಮೂರು ವಾಕ್ಯಗಳಲ್ಲಿ ದೇವರು ಹೇಳುತ್ತಾ ಇದ್ದಾರೆ. ಕುರಿ ಹಟ್ಟಿಯ ಹಿಂದೆ ಹೋಗುತ್ತಾ ಇದ್ದ ದಾವೀದನನ್ನು, ಕುರಿ ಕಾಯುತ್ತಾ ಇದ್ದವನನ್ನು, ಕುರಿ ಹಿಂದೆ ಹೋಗುತ್ತಾ ಇದ್ದವನನ್ನು, ಕುರಿ ಮೇಯಿಸುತ್ತಾ ಇದ್ದವನನ್ನು, ಕುರಿಗೆ ಆಹಾರ ಕೊಡುತ್ತಾ, ನೀರು ಕೊಡುತ್ತಾ, ಪೂರೈಸುತ್ತಾ, ಸಂರಕ್ಷಿಸುತ್ತಾ ಅಡವಿಯಲ್ಲಿ ಇದ್ದ ಆತನನ್ನು ನನಗೆ ಸಿಕ್ಕಿದನು. I found him, I found David. Hallelujah. ಇವತ್ತು ನಿಮ್ಮನ್ನು ನನ್ನನ್ನು ದೇವರು ದೇವರ ಕೈಗೆ ನಾವು ಸಿಕ್ಕಬಹುದಾ? Can God find us? Hallelujah. So that he can make us new, make us, hallelujah, a man, a woman after God's own heart. ನಾವು ಸಿಕ್ಕುವಾಗ ಆತನ ಕೈಯಲ್ಲಿ, ಹಲ್ಲೆಲೂಯ, ಕುರಿ ಹಿಂದೆ ಇರ್ಬೋದು, ಹಲ್ಲೆಲೂಯ, ನಾವು ದನಗಳ ಹಿಂದೆ ಹೋಗುತ್ತಾ ಇರ್ಬೋದು. ಇವತ್ತು ಏನೇ ಕೆಲಸ ನಾವು ಮಾಡುತ್ತಾ ಇದ್ದರೂ ಕೂಡ ಅಡವಿಯಲ್ಲಿ ಇರಬಹುದು, wherever we are, whoever we are, whatever we may be doing, ನಾವು ಏನಾದರೂ ನಮ್ಮ ಕೆಲಸ, ನಮ್ಮ ಕಸಬು, ನಮ್ಮ ಹಿಮ್ ನಮ್ಮ ಬ್ಯಾಕ್ಗ್ರೌಂಡ್ ಏನೇ ಇದ್ದರೂ ಪರವಾಗಿಲ್ಲ, ದೇವರ ಕೈಯಲ್ಲಿ ನಾವು ಬರುವಾಗ ಅವರು ಆತನಿಗೆ ತಕ್ಕ ಮನುಷ್ಯನಾಗಿ, ತಕ್ಕ ಮನುಷ್ಯಯಾಗಿ, ಹೃದಯಕ್ಕೆ ಮೆಚ್ಚುವ, ಒಪ್ಪುವ ಓ ವ್ಯಕ್ತಿಗಳಾಗಿ ದೇವರು ನಿನ್ನನ್ನು ನನ್ನನ್ನು ಮಾಡುವುದಕ್ಕೆ ಕಾಯುತ್ತಾ ಇದ್ದಾರೆ. ಹಲ್ಲೆಲೂಯ. ಒಪ್ಪಿಸಿಕೊಡೋಣವ ನಮ್ಮ ಹೃದಯ, ಹೃದಯದಿಂದ ಆತನ ಹೃದಯದಲ್ಲಿರುವ ಕಾರ್ಯವನ್ನು ತಿಳಿದುಕೊಳ್ಳೋಣ. ಆತನ ಹೃದಯಕ್ಕೆ ಒಪ್ಪುವವರು ಯಾರು? ಆತನ ಹೃದಯದಲ್ಲಿ ಇರುವುದನ್ನೇ ಮಾಡುವವರು. ದೇವರ ಮನಸ್ಸಿನಲ್ಲಿ ಏನಿದೆ, ನಮ್ಮ ಮನಸ್ಸು ಅಲ್ಲ, ದೇವರ ಮನಸ್ಸಲ್ಲಿ ಏನಿದೆ. ಜನರು ಏನ್ ಏನಂದುಕೊಳ್ಳುತ್ತಾರೆ ಅಲ್ಲ, ದೇವರು ಏನಂದುಕೊಳ್ಳುತ್ತಾರೆ, ದೇವರ ಮನಸ್ಸಲ್ಲಿ ಏನಿದೆ, ಆತನ ಹೃದಯದ ಮಿಡಿತ ಏನು ಹೇಳುತ್ತಾ ಇದೆ, ಅದನ್ನು ತಿಳ್ಕೊಳ್ಳಲು ಪ್ರಯಾಸ ಪಟ್ಟಿದ್ದೀವಾ? ಪ್ರಯಾಸ ಪಡೋಣ. ದೇವರು ಖಂಡಿತ ಮುಚ್ಚಿ ಮರೆ ಮಾಡುವ ದೇವರಲ್ಲ, ಎಲ್ಲವನ್ನ ನಮಗೆ ತಿಳಿಸುವ ದೇವರು. ಇವತ್ತು ಕೂಡ ನಮ್ಮ ಕಷ್ಟದ ಮಧ್ಯದಲ್ಲಿ ನಾವು ನಮ್ಮದೇ ಆದ ಪ್ರ ಪ್ರಶ್ನೆ ಕೇಳುತ್ತಾ ಇರುತ್ತೇವೆ. ಆದರೆ ದೇವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಏನಿದೆ ಎಂಬುದಾಗಿ ತಿಳ್ಕೊಳ್ಳೋಣ. ತಿಳಿದುಕೊಳ್ಳಲು ದೇವರ ಬಳಿಗೆ ಹೋಗೋಣ, ದೇವರ ಹತ್ರ ಕೇಳೋಣ. ದೇವರೇ, ನಿನ್ನ ಮನಸ್ಸಲ್ಲಿ ಏನಿದೆ, ನಿನ್ನ ಹೃದಯದಲ್ಲಿ ಏನಿದೆ, ನೀನೇನು ಅಂದುಕೊಳ್ಳುತ್ತಾ ಇದ್ದೀ ಸ್ವಾಮಿ, ನನಗೆ ತಿಳಿಸಿಕೊಡು. ನಿನ್ನ ಹೃದಯದಲ್ಲಿರುವ ಕಾರ್ಯವನ್ನು ನಾನು ಮಾಡುವೆನೆಂಬುದಾಗಿ ಒಪ್ಪಿಸಿಕೊಟ್ಟು ನೋಡ್ರಿ. ನಮ್ಮ ಜೀವನ ಸಮಾಧಾನಕರವಾಗಿಯೂ ಆಶೀರ್ವಾದಕರವಾಗಿ ಇರುವುದರಲ್ಲಿ ಯಾವ ಸಂದೇಹ. ಓ ಹಾಲೆಲೂಯ. ಪರಿಶುದ್ಧಾತ್ಮ ದೇವರು ಇವತ್ತು ನಮ್ಮೆಲ್ಲರ ಸಂಗಡ ಮಾತನಾಡುತ್ತಾ ಇದ್ದಾರೆ. ಹಾಲೆಲೂಯ. ನಮ್ಮ ಹೃದಯ ದೇವರ ಹೃದಯದಲ್ಲಿರುವುದನ್ನು ಮಾಡುತ್ತಾ ಇದೆಯಾ? ನಮ್ಮ ಹೃದಯದಲ್ಲಿ ಏನಿದೆ? ಹಲ್ಲೆಲೂಯ. ದಾವೀದನ ಆಲೋಚನೆ ಏನಾಗಿತ್ತು? ದೇವರ ಓ ಹಲ್ಲೆಲೂಯ ಮಂಜೂಷದ ಪೆಟ್ಟಿಗೆ ಆ ಒಂದು ಆ ಕರ್ಟನ್ ಹಿಂದೆ ಇದೆ, ಅದು ಒಂದು ಟೆಂಟಲ್ಲಿದೆ, ಅದಕ್ಕೆ ಒಂದು ದೇವಾಲಯ ಕಟ್ಟಬೇಕು ಎಂಬುದಾಗಿ ದೇವರ ದಾವೀದನ ಹೃದಯದಲ್ಲಿ ಅದೇ ಆಸೆ ಇತ್ತು. ದೇವರಿಗೆ ಒಂದು ಮಂದಿರ ಕಟ್ಟಬೇಕು, ದೇವರ ಮಂಜೂಷದ ಪೆಟ್ಟಿಗೆ, ಪರಿಶುದ್ಧ ನಿವಾಸ, ಅದು ಒಂದು ಬರೀ ಒಂದು ಗುಡಾರದಲ್ಲಿದೆ. ಆದರೆ ದೇವರು ಹೇಳಿದರು, ದೇವರ ಹೃದಯವನ್ನು, ದೇವರ ಮನಸ್ಸನ್ನು ತಿಳಿದುಕೊಂಡ ದಾವೀದನಿಗೆ ದೇವರು ಮನೆ ಕಟ್ಟಿಕೊಟ್ಟರು. ಅವನ ಸಂತಾನವನ್ನು, ಅವನ ಓ ಅವನ ಕುಟುಂಬವನ್ನು, ಅವನ ಹಾಲೆಲೂಯ್ಯ, ಅವನ ತಲೆಮಾರನ್ನು ದೇವರು ಕಟ್ಟಿದರು. Hallelujah, thank you Holy Spirit. ಇವತ್ತು ಕೂಡ ನಮ್ಮ ಮನೆ ಕಟ್ಟಲ್ಪಡಬೇಕು, ನಮ್ಮ ವಂಶ ಕಟ್ಟಲ್ಪಡಬೇಕು. ಅದಕ್ಕೆ ದೇವರು ದೇವರ ಹೃದಯದಲ್ಲಿರುವ ಕಾರ್ಯವನ್ನು ತಿಳಿದುಕೊಳ್ಳೋಣ. ಬ ಅವ ಆತನ ಬಯಕೆ ಏನು, ಆತನ ಆಸೆ ಏನು, ಆತನಿಗೇನೆಂದು ಮಾತನಾಡುವುದಕ್ಕೆ ಕಾತುರದಿಂದ ದೇವರು ಭಯ ಎದುರು ನೋಡುತ್ತಾ ಇದ್ದಾರೆ ನಮ್ಮ ಸಂಗಡ ಮಾತನಾಡುವುದಕ್ಕೆ. ಆತನ ಹೃದಯದಲ್ಲಿರುವ ಎಲ್ಲ ಕಾರ್ಯಗಳನ್ನು ನಿಮ್ಮ ಜೊತೆಗೂ ನನ್ನ ಜೊತೆಗೂ ಹಂಚಿಕೊಳ್ಳುವುದಕ್ಕೆ ದೇವರು ಕಾಯುತ್ತಾ ಇದ್ದಾರೆ. ಸಿಕ್ಕಿದನು ದಾವೀದನು, ಸಿಕ್ಕಿದನು. ಕುರಿ ಕಾಯುತ್ತಾ ಇದ್ದವನು ದೇವರ ಕೈಗೆ ಸಿಕ್ಕಿದನು. ನೀವು ನಾವು ಎಷ್ಟು ಹೆಚ್ಚಾಗಿ, ಎಷ್ಟು ಅಧಿಕವಾಗಿ ದೇವರ ಕೈಯಲ್ಲಿ ಸಿಕ್ಕಿ ಬೀಳುವವರಾಗಿರಬೇಕು. ದೇವರ ಕೈಯಿಂದ ಓಡಿ ಓಡಿ ಅಡಗಿದ್ದು ಸಾಕು, ದೂರ ಓಡಿದ್ದು ಸಾಕು, ದೇವರಿಂದ ದೂರವಾಗಿದ್ದಿದ್ದು ಸಾಕು. ಹತ್ತಿರ ಹೋಗೋಣ. ಆಗ ದೇವರ ಹೃದಯದ ಮಿಡಿತ ನಮಗೆ ಕೇಳಿಸುತ್ತದೆ, ಹೃದಯದ ಆಲೋಚನೆಗಳು ಕೇಳಿಸುತ್ತದೆ. Yes Lord, hallelujah. We come before you, we draw near to you Lord. ನಿಮ್ಮ ಹತ್ರ ಬರುತ್ತೇವೆ, ನಮ್ಮ ಜೀವನ ಒಪ್ಪಿಸಿಕೊಡುತ್ತೇವೆ. ಯಾರ್ಯಾರು ಈ ರೀತಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ, ಬಯಸುತ್ತಾ ಇದ್ದಾರಪ್ಪ, ಅವರೆಲ್ಲರೂ ನಿನ್ನ ಸಂಗಡ, ನಿನ್ನ ಜೊತೆಯಲ್ಲಿ ಅಪ್ಪ ಸೇರಿಕೊಳ್ಳುವಂತೆ ಅವರಿಗೆ ಸಹಾಯ ಮಾಡುವ, ಅಡ್ಡಿ ಮಾಡುವ, ಅಭ್ಯಂತರ ಮಾಡುವ ತಡೆಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಎದುರು ನೋಡುತ್ತಾ ಇದ್ದಾರೆ, ಕಾಯುತ್ತಾ ಇದ್ದಾರೆ. ಆತನ ಹೃದಯದಲ್ಲಿರುವ ಎಲ್ಲವನ್ನ ತಿಳ್ಕೊಂಡು ಮಾಡುವವರಾಗಿ ನಾವು ಬದಲಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.